ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಮಳವಳ್ಳಿ ತಾಲೂಕು ಘಟಕ ವತಿಯಿಂದ ಗೌರವಧನ ಹೆಚ್ಚಳ ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಳವಳ್ಳಿ ತಾಲೂಕು ಅಂಚೆ ಕಚೇರಿಯ ಬಳಿ ಪತ್ರ ಚಳುವಳಿ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಶಿಕ್ಷಣ ಸಚಿವರಿಗೂ ಪತ್ರ ಬರೆದು ಪರಿಶೀಲಿಸುವಂತೆ ಮಳವಳ್ಳಿ ತಾಲೂಕಿನ ಎಲ್ಲ ಅತಿಥಿ ಶಿಕ್ಷಕರು ಪತ್ರ ಚಳುವಳಿ ನಡೆಸಿ ಅಂಚೆ ಕಚೇರಿ ಮುಂಭಾಗದ ಅಂಚೆ ಪೆಟ್ಟಿಗೆಗೆ ಪತ್ರ ರವಾನಿಸುವ ಘಟನೆ ಇಂದು ಜರುಗಿದೆ. ಇದೇ ವೇಳೆ ಸಂಘ ಉಪಾಧ್ಯಕ್ಷ ಚುಂಚಣ್ಣ ಮಾತನಾಡಿ, ಸರ್ಕಾರವು ಅತಿಥಿ ಶಿಕ್ಷಕರ ಹಿತ ಕಾಪಾಡಬೇಕು. ಮಾನ್ಯ ಶಿಕ್ಷಣ ಸಚಿವರು ಅತಿಥಿ ಶಿಕ್ಷಕರ ಬೇಡಿಕೆಗಳ ಬಗ್ಗೆ ಉತ್ತರ ನೀಡಬೇಕೆಂದು ಆಗ್ರಹ ಮಾಡಿದರು.
ಗೌರವಧನ 16,000 ಏನು ಗೌರವಧನ ಏನಿದೆ ಅದನ್ನು ನಾವು ನಮಗೆ ಕೊಡಬೇಕು ಅಂತ ಹೇಳ್ತಾ, ಈ ಒಂದು ಘನ ಸರ್ಕಾರ ನಮ್ಮ ಅತಿಥಿ ಶಿಕ್ಷಕರ ಎಲ್ಲ ಬೇಡಿಕೆಗಳನ್ನು, ಲಭ್ಯವಿರುವ ಬೇಡಿಕೆಗಳನ್ನಾದರೂ ಈಡೇರಿಸ್ತಾರೆ ಅಂತ ನಾವು ತಿಳ್ಕೊಳ್ತಾ ಈ ಒಂದು ಪತ್ರ ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಸರ್ಕಾರ ಈ ನಮ್ಮ ಅತಿಥಿ ಶಿಕ್ಷಕರ ಕಡೆ ಗಮನವನ್ನು ಹರಿಸಿ ನಮ್ಮ ಲಭ್ಯವಿರುವ ಬೇಡಿಕೆಗಳನ್ನಾದರೂ ಸಹ ಈಡೇರಿಸಬೇಕು, ನಮ್ಮ ಹಿತ ಕಾಯಬೇಕಂತ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಅತಿಥಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರಾದ ಭರತ್ ರಾಜ್, ಅಧ್ಯಕ್ಷರಾದ ಮಹೇಶ್ ಕುಮಾರ್, ಉಪಾಧ್ಯಕ್ಷರಾದ ಚುಂಚಣ್ಣ ಕಲ್ಲೇರುಪುರ, ಪುಟ್ಟರಾಜು, ಮಹದೇವ, ಶಿವಕುಮಾರ್, ಶರತ್ ಕುಮಾರ್, ಸ್ವಾಮಿ, ಇನ್ನೂ ಹಲವಾರು ಅತಿಥಿ ಶಿಕ್ಷಕರು ಪಾಲ್ಗೊಂಡಿದ್ದರು.